ಹಾಯ್, ಎಲ್ಲ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಇವತ್ತು ನನ್ನ ಅಕ್ಕ ಬೆಂಗಳೂರಿಂದ ಬರ್ತಾಯಿದ್ರು. ತಮ್ಮ ಮತ್ತು ಅಪ್ಪ ಕರ್ಕೊಂಡು ಬರಲಿಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಹೋದರು. ನಾನು ಈ ಕಡೆ ಕಸ ಎಲ್ಲ ಗುಡಿಸ್ಬಿಟ್ಟು ಎಲ್ಲ ಕಡೆ ಕ್ಲೀನ್ ಮಾಡಿಕೊಂಡೆ. ಅಕ್ಕ ಬರುವಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಳ್ಳುವ ಅಂತ, ಅದಕ್ಕೋಸ್ಕರ ಯಾವುದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಹಾಲು ಕರೀಲಿಕ್ಕಿತ್ತು, ಹಾಲು ಕರೀಲಿಕ್ಕೆ ಬಂದೆ. ಅಮ್ಮ ಒಳಗಡೆ ಎಲ್ಲ ಕೆಲಸ ಮಾಡ್ಕೊತಿದ್ರು. ಹಾಲು ಕೂಡ ಕರ್ದಾಯಿತು. ಕರೆದ್ಬಿಟ್ಕೊಂಡು ಚಾರ್ಲಿ ಮತ್ತು ಬೇಬಿ ಪುಟಾಣಿಗಳೆಲ್ಲ ಬಂದಿದ್ದರು ನನ್ನ ಜೊತೆ. ನಾನು ಹಾಲು ಕರೀಲಿಕ್ಕೆ ಯಾವಾಗ ಬಂದರೂ ಬರ್ತಾರೆ, ನಾನಂತಲ್ಲ, ಯಾರು ಬಂದರೂ ಹಾಲು ಕರೀಲಿಕ್ಕೆ. ಹಾಗೆ ಬಂದು ಅವ್ರಿಗೆಲ್ಲ ಹಾಲು ಹಾಕಿದೆ, ಬುಜ್ಜಿ ಕೂಡ ಹಾಲು ಹಾಕಿದೆ. ನಂತರ ಅಕ್ಕನ ಕರ್ಕೊಂಡು ಬಂದರು. ಅಪ್ಪ ಬಂದುಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದ್ರು. ಇವಾಗ ಹತ್ತು ಗಂಟೆ ಆಗಿದೆ. ಇವತ್ತು ನನ್ನ ಅಕ್ಕಂದು ಮದುವೆದು ಇನ್ವಿಟೇಷನ್ ಕಾರ್ಡ್ದು ಮನೆಯಲ್ಲಿ ಅಕ್ಷತೆ ಕಾಳು ಕಲಿಸೋದಾಗಿತ್ತು. ನಿನ್ನೆ ಹೋಗಿಬಿಟ್ಟು ದೇವಸ್ಥಾನದಲ್ಲಿ, ಇಡಗುಂಜಿ ದೇವಸ್ಥಾನದಲ್ಲಿ ಇನ್ವಿಟೇಷನ್ ಕಾರ್ಡ್ದು ಪೂಜೆ ಮಾಡ್ಕೊಂಡು ಬಂದಿದ್ದರು ಅಕ್ಕ, ತಮ್ಮ ಮತ್ತು ಅಪ್ಪ, ಅಮ್ಮ ಹೋಗಿ. ಇವತ್ತು ಮನೆಯಲ್ಲೇ ಹಾಗೆ ಮಾಮಿಯವರೆಲ್ಲ ಬಂದರು. ಅಮ್ಮ ಎಲ್ಲ ರೆಡಿ ಮಾಡ್ತಾ ಇತ್ತು. ಹಾಗೆ ಇನ್ವಿಟೇಷನ್ ಕಾರ್ಡ್ದು ಇವತ್ತು ಪೂಜೆ ಮಾಡಿದ್ರು ಮನೆಯಲ್ಲಿ, ಅಕ್ಷತೆ ಕಾಳು ಕಲಸಿ. ಹಾಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ರು. ಮಾಮಿಯವ್ರಿಗೆಲ್ಲ ಅಮ್ಮ ಅರಿಶಿನ ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ಕೊಟ್ಟರು. ಹಾಗೆ ಇವತ್ತು ಅಕ್ಕ ಬೆಂಗಳೂರಿಂದ ಬಂದಿದ್ರಲ್ಲ, ಆ ಲಗೇಜ್ ಎಲ್ಲ ತೊಗೊಂಡು ಬಂದಿದ್ದರು ಒಬ್ಬಳೇವ. ಮದುವೆ ಬಟ್ಟೆ ಎಲ್ಲ ಆಲ್ಮೋಸ್ಟ್ ಎಲ್ಲದು ಅವಳೇ ತಂದಿದ್ದಾಳೆ ಬೆಂಗಳೂರಿಂದ. ಹಾಗೆ ಏನು ತಂದಿದ್ದಾರೆ ನೋಡುವ ಅಂತ ಪ್ಯಾಕೆಲ್ಲ ಓಪನ್ ಮಾಡಿದ್ರು ತಮ್ಮ ಮತ್ತು ನಾವೆಲ್ಲ ಸೇರಿಕೊಂಡು. ನೋಡಿ ಎಷ್ಟು ತಂದಿದ್ದಾಳೆ ಅಂತ, ಮದುವೆ ಬಟ್ಟೆ ಎಲ್ಲ ತಂದಿದ್ದಾರೆ. ಬಾಕ್ಸ್ ಮಾಡ್ಕೊಂಡು ಬಂದಿದ್ದಾಳೆ ಒಬ್ಬಳೇವ. ಎಲ್ಲ ಪ್ಯಾಕಿಂಗ್ ಓಪನ್ ಮಾಡಿದ್ರು. ಸೀರೆದು ಕೊಡಲಿಕ್ಕೆ ಎಲ್ಲ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಂತರ ಟವೆಲು, ಬಟ್ಟೆ ಎಲ್ಲ ತಂದಿದ್ದಾರೆ. ಹಾಗೆ ಎಲ್ಲ ಓಪನ್ ಮಾಡಿದ್ವಿ. ಹಾಗೆ ಮಾಮಿಯವರೆಲ್ಲ ಇದ್ದರು, ಎಲ್ಲ ಕೂಡ ನೋಡಿದ್ರು ಮಾಮಿಯವರೆಲ್ಲ. ನಂತರ ನೋಡಿ ಎಷ್ಟೆಲ್ಲ ತಂದಿದ್ದಾರೆ ಅಂತ ಒಬ್ಬಳೇ ಮತ್ತೆ
ಇಲ್ವಾ ಅಂತ ನೋಡ್ತಾ ಇದ್ದಾರೆ.
ಎಲ್ಲರಿಗೂ ಪ್ರತಿಯೊಬ್ಬರಿಗೂ ತಂದಿದ್ದಾರೆ. ಹಾಗೆ ಎಲ್ಲರೂ ನೋಡ್ತಾ ಇತ್ತು. ಹಾಗೆ ನಾನು ನೋಡಿ ಸೀರೆ ಇದು. ಹಾಗೆ ಇಲ್ಲಿ ನನಗೊಂದು ಬಿಸ್ಕೆಟ್ ಸಿಕ್ತು, ಅದೇ ಅದನ್ನು ತಿನ್ಕೊಂಡೆ ಫಸ್ಟ್. ತಿನ್ಕೊಂಡು ಆಮೇಲೆ ಮತ್ತೆ ಏನೇನಿದೆ ಅಂತ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ನೋಡಿ, ಹೊಟ್ಟೆ ಎಲ್ಲ ಹರಡಾಕೊಂಡೆ. ಎಲ್ಲ ನೋಡ್ತಿದ್ರು. ನಾನು ಕ್ಲಿಯರಾಗಿ ಯಾವುದು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂತ ಪಟ ಪಟ ನಾನು ನೋಡಿಕೊಂಡೆ. ಹಾಗೆ ಆರ್ಟಿಫಿಷಿಯಲ್ದು ಜ್ಯುವೆಲರ್ಸ್ ಎಲ್ಲ ತಂದಿದ್ದರು ಈ ಥರ ಅಕ್ಕ, ಅದನ್ನೆಲ್ಲ ನೋಡಿಕೊಂಡೆ. ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ ಅಕ್ಕ ಎಲ್ಲ ತಂದಿದ್ದರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊಂಟದ ಪಟ್ಟಿನೂ ಕೂಡ ತಂದಿದ್ದಾರೆ. ಮದುವೆಗೆ ಏನೇನು ಬೇಕು ಅಂತ ಆಲ್ಮೋಸ್ಟ್ ಎಲ್ಲ ಅವರೇ ತಂದಿದ್ದಾರೆ, ಒಬ್ಬರೇ ಪರ್ಚೇಸ್ ಮಾಡಿದ್ದಾರೆ. ನನಗೆ, ಅಮ್ಮನಿಗೆ, ತಮ್ಮ, ಅಪ್ಪನಿಗೆ, ಅಕ್ಕ, ಬಾವಿಗೆ, ಅಪ್ಪುಗೆ ಎಲ್ಲರಿಗೂ ತಂದಿದ್ದಾರೆ. ನಾವೇನು ತರಬೇಕು ಅಂತಲೇ ಇಲ್ಲ, ಆಲ್ಮೋಸ್ಟ್ ಎಲ್ಲ ಅವರೇ ತಂದಿದ್ದಾರೆ. ನೋಡಿ ನನ್ನ ಬರ್ತಡೇ ಗಿಫ್ಟ್, ಸರ್ಪ್ರೈಸ್ ಗಿಫ್ಟು ಗೊತ್ತಿಲ್ಲ ನನಗೆ, ವಾಚ್ ಅಂತ ಹೇಳಿದ್ದಾರೆ. ವಾಚ್ ಸೂಪರ್ ಇದೆ, ವಾಚ್ ಕೂಡ ನೋಡಿ. ವಾಚ್ ತುಂಬ ಇಷ್ಟ ಆಯಿತು ನನಗೆ. ವಾಚ್ ಬೇಕು ಅಂತ ಹೇಳ್ತಾ ಇದ್ದೆ ತುಂಬ ದಿನದಿಂದ. ಅಂತೂ ಬರ್ತಡೇ ಗಿಫ್ಟ್ ಮಾಡಿದ್ದಾರೆ. ಬರ್ತಡೇಗೆ ತಂದ್ಕೊಡೋಕ್ಕಾಗಿಲ್ಲ, ಇವಾಗ ತಗೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು. ತುಂಬ ದಿನದಿಂದ ಕೇಳ್ತಾ ಇದ್ನಲ್ಲ, ಸಡನ್ಲಿ ಗಿಫ್ಟ್ ಬಂದುಬಿಡ್ತು. ಹಾಗೆ ಅಪ್ಪನಿಗೂ ವಾಚ್ ತಂದು ಕೊಟ್ಟಿದ್ದಾರೆ. ಅಪ್ಪನದು ವಾಚ್ ಹಾಳಾಗಿತ್ತು, ಅಪ್ಪನಿಗೂ ಸರ್ಪ್ರೈಸ್ ಗಿಫ್ಟೇ ಕೂಡ. ಅಪ್ಪನಿಗೆ ಖುಷಿ ಆಯಿತು ನೋಡಿ ವಾಚ್ ಹೀಗಿದೆ ಅಂತ. ತುಂಬ ಚೆನ್ನಾಗಿದೆ, ಒಳ್ಳೆ ಇದೆ ವಾಚು ಕೂಡ. ನೋಡಿ ಈ ಥರ ಇದೆ ವಾಚ್. ಹಾಗೆ ಇದೇ ಖುಷಿಯಲ್ಲಿ ಅಕ್ಕಗೇನಾದ್ರು ಮಾಡಿಕೊಡುವ ಅಂತ ಹಾಗೆ ಬಂದೆ ನಾನು. ಅವರೆಲ್ಲ ಐಟಮ್ಸ್ ನೋಡ್ಕೊತಾ ಇದ್ದರು, ನಾನು ಏನಾದ್ರು ಮಾಡುವ ಅಂತ ಬಂದು ಬಿಟ್ಟು ಜೋಳ ತಂದಿದ್ದಿತ್ತು. ಹಾಗೆ ಜೋಳನ ಒಂದು ಐದಾರು ನಿಮಿಷನ ಬೇಯಿಸ್ಕೊಳ್ಬೇಕು, ಸ್ವಲ್ಪ ಉಪ್ಪು ಹಾಕಿ. ನಂತರ ಒಂದು ಪಾತ್ರೆಗೆ ಎರಡು ಸ್ಪೂನ್ ಬಟರ್ ಹಾಕಿ, ಬಟರ್ ಕರಗಿದ ನಂತರ ಬೇಯಿಸಿ ಜೋಳ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದ ನಮಗೆ ನಂತರ ನಿಮ್ಗೆ ಖಾರ ಎಷ್ಟು ಬೇಕು ಅಂತ ಖಾರ ಹಾಕ್ಕೊಳ್ಳಿ. ಖಾರದ ಪುಡಿ ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಪೆಪ್ಪರ್ ಪೌಡ್ರು, ಚಾಟ್ ಮಸಾಲ, ಉಪ್ಪು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಬೇಕು, ಯಾಕಂದರೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಅದಕ್ಕೋಸ್ಕರ. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಒಂದು ನಿಮಿಷ. ಒಂದು ನಿಮಿಷ ಫ್ರೈ ಆದ ನಂತರ ಲಾಸ್ಟಲ್ಲಿ ಒಂದು ಕಾಲು ಟೀ ಸ್ಪೂನ್ ಲಿಂಬು ರಸ ಹಾಕಿ ತಿರ್ಸಿದ್ರೆ ರೆಡಿ. ತುಂಬಾ ಟೇಸ್ಟಿಯಾಗಿರುತ್ತದೆ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಜೋಳದ chaat masala sweet corn recipe ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ನಿಮ್ಮ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.